ಯಾವತ್ ನಮ್ಮಪ್ಪನಿಗೆ ಓಟ್ ಹಾಕ್ಸಿಲ್ಲ ನಾನು. ನಮ್ಮಪ್ಪರು ನಿಂತರು ಎಲೆಕ್ಷನ್, ನಾ ಬೇರೆ ಕ್ಯಾಂಡಿಡೇಟ್ ಹಾಕೊಂಡಿದ್ದೆ ರೈತ ಸಂಘದಿಂದ. ನಮ್ಮ ಅಪ್ಪನಿಗೆ ಓಟ್ ಹಾಕ್ಬಿಡಿ ಅಂದಿನವ ನಾನು. ಆ ಮತ್ತು ನನ್ನ ಬಿಜೆಪಿ ಏಜೆಂಟು, ಆಗ ಕಾಂಗ್ರೆಸ್ ಏಜೆಂಟು ಅಂತ ನೋಡಿ ಹೆಂಗಿರೋದು ದಾಟ. ಆ ಹಾಗಾದ್ರೆ ಕ್ವಶನ್ ಮಾಡೋದಿಲ್ಲ. ನಾವು ಜಿಲ್ಲೆಯವರು ಸ್ವಾಮಿ, ಎಲ್ಲ ಕಡೆ. ನೀವ್ಯಾಕೆ ಬೆಂಗಳೂರಿಗೆ ಹೋದ್ರಿ, ಮೈಸೂರಿಗೆ ಹೋದ್ರಿ ಗೆದ್ಮೇಲೆ? ಅದು ಬೇರೆ ಜಿಲ್ಲೆ ಅಲ್ವಾ? ಹಾಗಾದ್ರೆ ನಮಗ್ ಗುಂಡ್ಲುಪೇಟೆ ಹಕ್ಕಿಲ್ವಾ? ನಾವು ಕರ್ನ ದೇಶದ ಪ್ರಜೆ, ಎಲ್ಲಾರು ಹೋಗಿ ಎಲ್ಲಾರು ಹೋರಾಟ ಮಾಡ್ಬೋದು, ಅದು ತಾಕತ್ತದ ನಮ್ಗೆ. ಎಲ್ಲಿ ಅನ್ಯಾಯ ಆಯ್ತದೆ ಅಂದ್ರೆ, ಇವತ್ತು ನಿಮ್ಮೂರು ಕರೆದಿದ್ದಾರೆ ಅಲ್ವಪ್ಪ? ನೀವು ಕರೆದೇ ನಾ ಬಂದಿದ್ದನ? ನೀವು ಕರೆದಿದ್ರೆ ನಾವು ಬಂದ್ವಿ. ಎಲ್ಲಿ ಅನ್ಯಾಯ ಆಗ್ತದೆ, ಎಲ್ಲಿ ಎಲ್ಲ ನಾವು ಹೋರಾಟ ಮಾಡ್ತೀವಿ. ತಪ್ಪೇನು ಹೋರಾಟ ಮಾಡೋದು? ಈ ಜಿಲ್ಲೆಯವರಲ್ವ ನಾವು, ಈ ರಾಜ್ಯದವರಲ್ವ, ಈ ದೇಶದವರಲ್ವಾ, ಪಾಕಿಸ್ತಾನದವರ? ಏನ್ ನಾಟಕ ಆಡಿರ ನಾಟಕದವರೆಲ್ಲವ? ಹಾ, ಕೇಳಲ್ಲ ಅಂದ್ರೆ ಜನ ಇನ್ ಮುಂದೆ ಕೈ ಎಲ್ಲರೂ ತಗತಾರ. ಈ ಜವಾಬ್ದಾರಿ ಕೆಲಸ ಇಷ್ಟೆಲ್ಲ ಆಗ್ತದೆ. ರೈತ ಸಮಸ್ಯೆ ಅಂತ ಕೇಳಿದಾರೆ ಇವರು. ಅವರು ಕೇಳಲ್ಲ, ಇವರು ಕೇಳಲ್ಲ. ಇವ್ರ ಅರ್ಥಗಳು ಏನಾದ್ರೆ ಅಧಿಕಾರಿಗಳು ಹೇಳೋರು ಯಾರು? ಪಕ್ಕದ ಮೂಲ ಹಳ್ಳ ಹರಿತದೆ, ನಿಮ್ ಕೆರೆಗಳ ನೀರು ತುಂಬ್ಸಕ್ಕಾಯ್ತಾ ಇಲ್ಲ. ಇವತ್ತು ಹನೂರು ಎಂ ಎಲ್ ಎ ನಾವು ಮೊನ್ನೆ ಮೀಟಿಂಗ್ ಕರೆದ್ರು, ಎಷ್ಟು ಡೀಟೇಲ್ ಮಾಡೋದೇ ಬೇಡ ಕ್ವಶನ್. ಈಗ ನಾ ಏನು ಉದಾರ ಮಾಡ್ಬಿಡಲ್ಲ ನಾವು ಯಾರನ್ನು ಕರೆದು ನಿಮ್ ಕಷ್ಟ ಏನು, ಎಷ್ಟು ಖುಷಿ ಖುಷಿ ಆಗುತ್ತೆ ನಮ್ಗೆ. ನಮ್ಗೆ ಎಂ ಎಲ್ ಎ ಕರೆದಿದ್ರು, ನಮ್ ಕಷ್ಟ ಕೇಳಿದ್ರು, ಅಧಿಕಾರಿಗಳನ್ನ ನಮ್ಮ ಮೇಲೆ ಮಾತಾಡೋ ಎಷ್ಟು ನಮ್ ಜವಾಬ್ದಾರಿ ಇರೋದು, ಎಷ್ಟು ಖುಷಿ ಆಯ್ತು ನಮ್ಗೆ. ಅವರು ಎಲ್ಲೆಲ್ಲಿ ಏನೇನ್ ಬರುತ್ತೆ ನೀರು, ಏನೇನ್ ಮಾಡ್ಬೇಕು ಅದು ಎಲ್ಲ ಡೀಟೇಲ್ಸ್ ಕೂತ್ಕೊಂಡು ಎರಡು ಗಂಟೆ ಮಾತಾಡೋ ಪುಣ್ಯಾತ್ಮ. ಅದೇನಾರು ಆಗ್ಲಿ, ಎಲ್ಲಾರು ರೈತರು ಕೂತ್ಕೊಂಡು ಎಂಟು ಗಂಟೆ ರಾತ್ರಿ ಎಲ್ಲೆಲ್ಲಿಂದ ನೀರು ತರಬೇಕು, ಏನೇನ್ ಮಾಡ್ಬೇಕು, ಕಷ್ಟ ಏನ ನಿಮ್ಗೆ ಇಲ್ಲೇ ಪಕ್ಕದಲ್ಲಿ ಹರಿತದ ಮೂಲೆ ಒಳ, ಅದು ಕಾಡಿ, ಅಲ್ಲೂ ಕಾಡಿ, ಎರಡವ ಎರಡು ವೈಲ್ಡ್ ಲೈಫ್ ಅವ ಅಲ್ಲಿ. ಇಲ್ಲಿಂದ ಇಷ್ಟು ದೂರ ನೀವು ನೀರ ಎತ್ತು ಬಿಟ್ಬಿಟ್ರೆ ಈಗ ಮೂಲೆ ಹಳ್ಳದಿಂದ ಇವೆಲ್ಲ ನೀರಾವರಿ ಆಗೋಯ್ತದೆ. ಯಾಕೆ ಮಾಡಲ್ಲ? ಯಾರ ದುಡ್ಡು? ನಿಮ್ ದುಡ್ಡು ಮಾಡಿ, ನಿಮ್ ದುಡ್ಡು ಮಾಡಬೇಡಿ, ನಮ್ ದುಡ್ಡು ಮಾಡಿ. ನಿಮ್ ದುಡ್ಡು ನಾವೇನು ಕೇಳಲ್ಲ, ನಮ್ ದುಡ್ಡು ಮಾಡಿ. ಇವತ್ತು ಎಲ್ಲ ಸರ್ಕಾರಗಳು ರೈತನ ಇವತ್ತು ಯಾಕೆ ನಾವು ಇಷ್ಟೆಲ್ಲ ಆಗ್ತಾ ಇದೀವಿ, ಅವ್ರ ಉದ್ದೇಶ ನಾವು ತುಳಿ, ಅವ್ರ ಕೈ ಒಡ್ಡ ಕಾಸಿಗೆ ನಾವು ಕೈ ಒಡ್ಕೊಂಡು ನಿಂತಿರ್ಬೇಕು ಅವ್ರಿಗೆ ಅಷ್ಟೇ. ನಾವು ಎಲೆಕ್ಷನ್ ಟೈಮ್ ಕೈ ಒಡ್ ನಾವು ಉದ್ಧಾರ ಹಾಕಿಲ್ಲ, ನಾವು ಜ್ಞಾನ ತಿಳ್ಕೊಳಕಿಲ್ಲ. ಅಧಿಕಾರಿಗಳು ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ದಬ್ಬಾಳ್ಕ ಮಾಡೋರು ಕೇಸ್ ಹಾಕಿಸ್ತಾರೆ, ಕೋರ್ಟು ಕಳಿಸ್ತಾರೆ. ನೋಡಿ ಬೊಂಬ್ಲಾಪುರದವ್ರು ಹೆಂಗ್ ಮಾಡಿದಾರೆ ಈಗ, ಯಾಕಪ್ಪ ಕೇಸ್ ಹಾಕ್ಸ್ಬೇಕಾಗಿತ್ತು? ಹ್ಮ್ ಏಯ್ ನಾ ಬರಗಾಲ ಸುಮ್ಮನಿರಪ್ಪ, ಯಾಕೆ ನಿಮ್ಗೆಲ್ಲ ಅಂತ ಹೇಳ್ಬೇಕಾಗಿತ್ತು ಎಂ ಎಲ್ ಎ ಅವರು. ಈಗೇನ್ ನಾವು ಬಿಜೆಪಿ ಕೊಳಕತ್ತ ಈಗ ಈಗ ಆಲ್ ಎಂ ಎಲ್ ಎ ಕೇಳ್ಬೇಕು ನಾವು. ಅದು ಯಾವ ಪಕ್ಷ ಆಗಿರ್ಲಿ, ನಮ್ಗೆ ಈ ಪಕ್ಷ ಹೆಸರು ಯಾರು ಎಂ ಎಲ್ ಎ ಅವರ, ಯಾರು ಎಂ ಪಿ ಅವರ, ಯಾರು ಉಸ್ತುವಾರಿ ಸಚಿವರವರ, ಯಾರು ಜಿಲ್ಲಾಧಿಕಾರಿಗಳ, ಯಾರು ಡಿ ಸಿ ಎಫ್ ಅವರ, ಅವ್ರು ತಾನೇ ಕೇಳ್ಬೇಕು ನಾವು. ಇಲ್ಲಿನ ಡಿ ಸಿ ಎಫ್ ಬಿಟ್ಟು ಮೈಸೂರು ಡಿ ಸಿ ಎಫ್ ಕೇಳೋದ?
ಇವತ್ತು ಇವೆಲ್ಲ ಆಗ್ತಾ ಇದೆ. ಯಾಕೆ ರೈತರ ಮೇಲೆ ಕೇಸು? ನನ್ನ ಹಸು ತಿನ್ಸ್ಕೊಂಡು, ನನ್ನ ಬೆಳೆ ಹಾಳು ಮಾಡ್ಕೊಂಡು, ನಾವು ಹೊಲ್ಕೋಕಾದ್ರೆ ನನ್ನ ಮೇಲೆ ಕೇಸು. ನೋಡಿ ಯಾವ ತರ ಇದ್ದು ನನ್ನ ಹಸುಗಳ ಒಂಬತ್ತು ಹತ್ತು ಹಸು ತಿನ್ಕೊಂಡವ. ನನ್ ನಾನ್ ನಮ್ಮೂರಿಗೆ ನಮ್ಮ ಮೇಲೆ ಕೇಸ್ ಹಾಕಿದ್ರೆ ನನ್ನ ಬೆಳೆ ಲಾಸು, ನಾವು ಹೊಲ್ಕೋವಾಗಿಲ್ಲ, ಸಾಲ ಸೋಲ ಮಾಡ್ಕೊಂಡು ಎಲ್ಲ ಇವತ್ತು ಅನುಭವಿಸ್ತಾನೆ, ನಾವೇ ಕೇಸ್ ಹಾಕ್ಸ್ಕೋಬೇಕು. ಹಾ, ಕೆಲ್ಸ ಅವ್ರು ಕೆಲ್ಸಿದ್ರೆ ನಾವು ಕೆಲ್ಸಿದ್ವಿ ಅವ್ರನ್ನ. ಹಾ, ಅಧಿಕಾರಿಗಳ ಕೆಲ್ಸಿದ್ರೆ ನಾವು ಕೆಲ್ಸಿದ್ವ. ಒಂದು ಮಾತು ನೀವು ಅಧಿಕಾರಿಗಳಿಗೆ ಹೇಳಿ, ಅದ್ ಯಾವ ಕ್ಷೇತ್ರನೇ ಆಗ್ಬಿಡೋದು, ಒಂದು ಕ್ಷೇತ್ರ ಇಡೀ ಕರ್ನಾಟಕದ ಎಲ್ಲಿ ಆಗಲಿ ರೈತರ ಪರ ಇರ್ಬೇಕು ನೀವು ಕೆಲಸನ. ಅದೇನು ಎರಡನೇ ಏನು ರೈತರು ಕಳ್ರ ನಾವು ಬೇ ನಾನ್ ಬೇಲೇಬಲ್ ಕೇಸ್ ಹಾಕ್ಸಕ ನೀವು ಅದ್ ಅಷ್ಟು ಜನ ಒಳಗ್ ತಳ್ಳಕ್ ಆಗ್ತದೆ ನೋಡೋಣ. ನಾವು ಒಂದು ಮನುಷ್ಯತ್ವ ಬೇಕು ಕೇಸ್ ಹಾಕ್ಬೇಕು. ಅಷ್ಟು ಜನನ ಎಷ್ಟು ಜನ ಆಗಲಿ, ಒಂದು ಹತ್ತು ಜನ ತಳ್ಳಕ್ ಆಗ್ತದೆ ಒಳಗ, ಒಬ್ನೇ ತಪ್ಸ್ಕೊಂಡ್ ಬರೋಲ್ಲ ಈಚಗ. ಹಾ, ತಾನೇ ಒಳಗ್ ಹೋಗಿಲ್ಲ. ಇದು ಯಾಕೆ ಕೇಸ್ ಈ ತರ ಆದ್ರೆ ನಾವ್ ಯಾರು ಏನು ಕೇಳಂಗೇ ಇಲ್ಲಪ್ಪ. ಕೇಸು ಕೇಸು ಅಂತಾರೆ ಅವರು. ಎಷ್ಟು ತುಂಬಕ್ಕಾಗ್ತದೆ ನಿಮ್ ಕೈ ಜೈಲ್ನ? ನಾಳೆ ಇವ್ನು ಎಲ್ಗೂ ಹಾಕಿಲ್ಲ ಅಂತವ್ರು, ಯಾವ ತಾಲೂಕ್ ಆಫೀಸ್ಗೂ ಹಾಕಿಲ್ಲ ನೀವು, ಎಲ್ಲೂ ಇ ಆಫೀಸ್ಗೂ ಹಾಕಿಲ್ಲ, ಎಲ್ಲೂ ಪಿ ಯಾರು ಕೇಳಂಗಿಲ್ಲ ನೀವು. ಒಟ್ಟಕ್ಕೂ ಕೇಸ್ ಹಾಕ್ಬಿಡ್ತಾರೆ. ಏನ್ ಕೇಸ್ಗೆ ಎದ್ಕಣವ? ಅಲ್ಲಿ ಏನಾಗದ? ಆ ಐದು ಜನ ಕೇಸ್ ನಾ ಹೇಳ್ತಾ ಇದ್ದೀನಿ, ಗುಂಡ್ಲುಪೇಟೆ ಜಿಲ್ಲೆ ಆಗಿ ಒಂದು ತೀರ್ಮಾನ ತಗೊಂಡು ನಾವು ಅವ್ರು ಏನ್ ಖರ್ಚಾಯ್ತ ಎಲ್ಲರೂ ಸೇರ್ಸ್ಕೊಡೋ. ಅವತ್ತೇ ಹೇಳೋದು ಸಿದ್ದಪ್ಪನವ್ರು ನಂದು.